ಯಾವ ಒಂದು ಕಾಂಗ್ರೆಸ್ ಪಕ್ಷದ ತುರ್ತು ಪರಿಸ್ಥಿತಿಯ ವಿರುದ್ಧ ವಿರೋಧವನ್ನ ವ್ಯಕ್ತಪಡಿಸಿ ಚಳುವಳಿಯನ್ನ ಮಾಡಿದ್ರೋ ಅದೇ ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಳ್ಳುವವರೆಗೆ ಅವರ ಕಥೆಯನ್ನ ಹೇಳ್ತೇನೆ. ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆಗ್ತಾರೆ, ಸಿ ಎಂ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕಾರ ಮಾಡ್ತಾರೆ. ಅಹಿಂದ ಸಮಾವೇಶ ಅಂದ್ರೆ ಏನು ಅಂತ ಇವತ್ತು ಎಷ್ಟೋ ಜನ ಕೇಳ್ತಾ ಇರ್ತಾರೆ. ಇನ್ನೊಂದು ಪ್ರಾದೇಶಿಕ ಪಕ್ಷ ಹುಟ್ಕೊಳ್ಳುತ್ತೆ ಕರ್ನಾಟಕದಲ್ಲಿ, ಅದರ ಹೆಸರು ಅಖಿಲ ಭಾರತ ಪ್ರಗತಿಪರ ಜನತಾದಳ ಪಕ್ಷ. ಶಾಸಕನ ಹುದ್ದೆಗೂ ಕೂಡ ರಾಜೀನಾಮೆಯನ್ನ ಕೊಟ್ಟು ಮರು ಚುನಾವಣೆಗೆ ಹೋಗ್ತಾರೆ. ಸಿ ಎಂ ಸಿದ್ದರಾಮಯ್ಯ ಅವತ್ತು ಸೋತಿದ್ರೆ ಅವರ ರಾಜಕೀಯ ಅಲ್ಲಿಗೆ ಫುಲ್ ಸ್ಟಾಪ್ ಅಂತ ಆಗ್ತಿತ್ತು. ಸದನದಲ್ಲಿ ಸಿದ್ದು ಗರ್ಜಿಸಿದ್ರೆ ಸದನ ಅಷ್ಟೇ ನಡಗಲ್ಲ, ಕರ್ನಾಟಕವೇ ನಡುಗುತ್ತೆ ಅಂತ ಮಾತು ಶುರುವಾಗುತ್ತೆ. ಬನ್ನಿ ಸ್ನೇಹಿತರೆ, ನಾನಿವತ್ತೊಬ್ಬ ಅದ್ಭುತವಾದ ವ್ಯಕ್ತಿ ಬಗ್ಗೆ ತಿಳಿಸ್ಕೊಡ್ತೇನೆ. ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡ್ವಿ, ನಮ್ಮ ಕೈಲಿ ಏನೂ ಆಗಲ್ಲ ಅಂತ ಅಂದ್ಕೊಂಡಾಗ ಮತ್ತೆ ಎಲ್ಲವನ್ನ ಗಳಿಸಿದ ವ್ಯಕ್ತಿ ಬಗ್ಗೆ ತಿಳಿಸ್ಕೊಡ್ತೇನೆ. ಸೋಲು ಸೋಲು ಸೋಲು, ಸೋಲೆ ಗೆಲುವಿನ ಮೆಟ್ಟಿಲು ಅನ್ನೋದಕ್ಕೆ ಉತ್ತಮ ಉದಾಹರಣೆ ಆಗುವಂತ ಒಬ್ಬ ವ್ಯಕ್ತಿ ಬಗ್ಗೆ ತಿಳಿಸ್ಕೊಡ್ತೇನೆ. ಯಾರು ಈ ವ್ಯಕ್ತಿ, ಏನನ್ನ ಕಳ್ಕೊಂಡ್ರು, ಏನನ್ನ ಗಳಿಸ್ಕೊಂಡ್ರು? ಯಾಕೆಂದ್ರೆ ವಿರೋಧಿಗಳಿಗೂ ಪಾಠವಾಗುವಂತ ಒಂದು ಜೀವನ ಚರಿತ್ರೆಯನ್ನ ನಾನಿವತ್ತ ನಿಮ್ಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಇವತ್ತ ಹೇಳಲಿಕ್ಕೆ ಹೊರಟಿರುವಂತ ಕತೆ ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಯಾಗಿರುವಂತಹ ಸಿ ಎಂ ಸಿದ್ದರಾಮಯ್ಯನವರು. ಇದು ಯಾವುದೇ ಒಂದು ಸಿನಿಮಾಗೂ ಕೂಡ ಕಡಿಮೆ ಇಲ್ಲ, ರಣರೋಚಕ ಸ್ಟೋರಿ ಅಂತ ಹೇಳ್ಬೋದು. ವಿರೋಧಿಗಳಿಗೂ ಕೂಡ ಪಾಠವಾಗುವಂತಹ ಜೀವನ ಇವ್ರದ್ದು. ಹತ್ತಾರು ಪಕ್ಷಗಳು, ಹತ್ತಾರು ನಾಯಕರುಗಳು, ಸಾವಿರಾರು ಸವಾಲುಗಳು ಮೆಟ್ಟಿ ನಿಂತು ಇವತ್ತು ಕರ್ನಾಟಕದಲ್ಲಿ ಹೆಮ್ಮರವಾಗಿ ಬೆಳೆದಿರುವಂತಹ ಒಬ್ಬ ರಾಜಕೀಯ ನಾಯಕ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಕೂಡ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಬಗ್ಗೆ ಇವತ್ತ ಹೇಳಲಿಕ್ಕೆ ಒಂದು ಕಾರಣ ಇದೆ. ಕರ್ನಾಟಕದ ಮುಖ್ಯಮಂತ್ರಿಗಳ ಅಳಿಸಲಾಗದ ಮರೆಯಲಾಗದ ಹೆಸರುಗಳ ಸಾಲಿಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಸೇರ್ಪಡೆಯಾಗಿದ್ದಾರೆ. ಎಸ್ ನಿಜಲಿಂಗಪ್ಪನವರು ಅವರು ಕೂಡ ಏಳು ವರ್ಷ ನೂರ ಎಪ್ಪತ್ತೈದು ದಿನಗಳ ಕಾಲ ಆಡಳಿತವನ್ನ ಮಾಡ್ತಾರೆ. ಅದಾದ ನಂತರ ದೇವರಾಜ ಅರಸು ಅವರು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಆಡಳಿತವನ್ನ ಮಾಡ್ತಾರೆ. ಈಗ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ನಂಬರ್ ಒನ್ ಸ್ಥಾನಕ್ಕೆ ಹೋಗಿದ್ದಾರೆ. ಅವರು ಕೂಡ ಈಗ ಮೊದಲಿಗರಾಗಿದ್ದಾರೆ. ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳನ್ನ ಮುಟ್ಟಿ ಇನ್ನೂರ ನಲವತ್ತನೇ ದಿನಕ್ಕೆ ಕಾಲಿಟ್ಟಿದ್ದಾರೆ ಸ್ನೇಹಿತರೆ. ಇವತ್ತ ಇವ್ರ ಬಗ್ಗೆ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಇವರ ಜೀವನ ಚರಿತ್ರೆಯನ್ನ ಕೇಳಿದ್ರೆ ನೀವು ಕೂಡ ನಿಬ್ಬೆರಗಾಗ್ತೀರಾ, ಮೈ ರೋಮಾಂಚನಗೊಳ್ಳುತ್ತೆ. ಯಾಕೆ ಹೇಳ್ತೀನಿ ಅಂದ್ರೆ ಸ್ನೇಹಿತರೆ, ಯಾವ ಒಂದು ಕಾಂಗ್ರೆಸ್ ಪಕ್ಷದ ತುರ್ತು ಪರಿಸ್ಥಿತಿಯ ವಿರುದ್ಧ ವಿರೋಧವನ್ನ ವ್ಯಕ್ತಪಡಿಸಿ ಚಳುವಳಿಯನ್ನ ಮಾಡಿದ್ರೋ ಅದೇ ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಳ್ಳುವವರೆಗೆ ಅವರ ಕಥೆಯನ್ನ ಹೇಳ್ತೇನೆ. ಅದಾದ ನಂತರ ಸ್ನೇಹಿತರೆ, ಇವರು ಕಂಡಂತಹ ಪಕ್ಷಗಳು ಒಂದೆರಡಲ್ಲ.
ಯಾಕೆಂದ್ರೆ ಸಮಾಜವಾದಿ ಯುವಜನ ಪಕ್ಷವನ್ನ ನೋಡ್ತಾರೆ, ಲೋಕದಳ ಪಕ್ಷವನ್ನ ನೋಡ್ತಾರೆ, ಜನತಾ ಪಕ್ಷದಲ್ಲಿ ಕೆಲಸ ಮಾಡ್ತಾರೆ, ಅಖಿಲ ಭಾರತ ಪ್ರಗತಿಪರ ಜನತಾದಳ ಪ್ರಾದೇಶಿಕ ಪಕ್ಷವನ್ನು ಕೂಡ ಇವರು ಕಟ್ತಾರೆ. ಅದಾದ ನಂತರ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಪಕ್ಷಗಳು ಸ್ನೇಹಿತರೆ, ಅದ್ಭುತ ಅಲ್ವಾ? ಬನ್ನಿ ಎಳೆ ಎಳೆಯಾಗಿ ಅವರ ಕಥೆಯನ್ನ ಬಿಡಿಸ್ತಾ ಹೋಗೋಣ. ಸ್ನೇಹಿತರೆ, ಇವರ ಹುಟ್ಟು ಬಂದ್ಬಿಟ್ಟು ಸಾವಿರದ ಒಂಬೈನೂರ ನಲವತ್ತೆಂಟು ಆಗಸ್ಟ್ ಮೂರನೇ ತಾರೀಕು ಸಿದ್ದರಾಮ ಉಂಡಿಯಲ್ಲಿ ಇವರ ಜನನ ಆಗುತ್ತೆ. ಸಿದ್ದರಾಮ ಉಂಡಿ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಸ್ನೇಹಿತರೆ, ಇವತ್ತಿನ ಕರ್ನಾಟಕ ರಾಜ್ಯ ಒಂದು ಮೈಸೂರು ರಾಜ್ಯವಾಗಿತ್ತು. ಮೈಸೂರು ರಾಜ್ಯದ ಮೈಸೂರು ಜಿಲ್ಲೆಯ ಒಂದು ವರುಣ ಎಂಬ ಹೋಬಳಿಯ ಸಿದ್ದರಾಮ ಉಂಡಿಯಲ್ಲಿ ಇವರ ಜನನವಾಗುತ್ತೆ. ತಂದೆ ಸಿದ್ದರಾಮೇಗೌಡ, ತಾಯಿ ಓಬಮ್ಮನವರ ಐದು ಜನ ಮಕ್ಕಳಲ್ಲಿ ಎರಡನೆಯವರಾಗಿ ಸಿ ಎಂ ಸಿದ್ದರಾಮಯ್ಯನವರು ಜನಿಸ್ತಾರೆ. ಸಿದ್ದರಾಮ ಉಂಡಿ, ತಂದೆ ಸಿದ್ದರಾಮೇಗೌಡ, ಮಗ ಇವರು ಸಿದ್ದರಾಮಯ್ಯ. ಹೆಸರುಗಳೇ ಒಂದು ಕೇಳಲಿಕ್ಕೆ ಅದ್ಭುತ. ಒಂದರಿಂದ ನಾಲ್ಕನೇ ತರಗತಿವರೆಗೂ ಕೂಡ ಅವರು ಶಾಲೆಗೆ ಹೋಗೋದಿಲ್ಲ. ಐದನೇ ತರಗತಿಗೆ ಅವರು ಡೈರೆಕ್ಟ್ ಪ್ರವೇಶವನ್ನು ಪಡೆದುಕೊಳ್ತಾರೆ. ಆಗೋ ಈಗೋ ಹಳ್ಳಿಯಲ್ಲಿ ವ್ಯಾಸಂಗವನ್ನ ಮುಗಿಸಿದಂತಹ ಸಿ ಎಂ ಸಿದ್ದರಾಮಯ್ಯನವರು ಪಿ ಯು ಸಿಯನ್ನ ಮಾಡ್ಲಿಕ್ಕೆ ಮೈಸೂರಿಗೆ ಬರ್ತಾರೆ. ಪಿ ಯು ಸಿಯನ್ನ ಮುಗಿಸಿದ ನಂತರ ಯುವರಾಜ ಕಾಲೇಜಿನಲ್ಲಿ ಬಿ ಎಸ್ ಸಿಯನ್ನು ಕೂಡ ಮುಗಿಸ್ಕೊಳ್ತಾರೆ. ನಂತರ ಶಾರದಾ ವಿಲಾಸ ಕಾನೂನು ಮಹಾವಿದ್ಯಾಲಯದಲ್ಲಿ ಅವರ ಒಂದು ಕಾನೂನು ಪದವಿಯನ್ನು ಕೂಡ ಪಡೆದುಕೊಳ್ತಾರೆ. ಇವರು ಕಾನೂನು ಪದವಿಯನ್ನ ಪಡೆದುಕೊಳ್ಳೋದು ಇವರ ಆಸೆ ಆಗಿದ್ರೆ, ಅವರ ತಂದೆಯ ಆಸೆ ಮಗನನ್ನ ಡಾಕ್ಟರ್ ಮಾಡ್ಬೇಕು ಅಂತ ಆಗಿರುತ್ತೆ. ಆದ್ರೆ ಡಾಕ್ಟರ್ ಮಾಡ್ಲಿಕ್ಕೆ ಇಚ್ಛೆ ಇಲ್ಲದಿರುವಂತಹ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಕಾನೂನು ಪದವಿಯನ್ನ ಮುಗಿಸಿ ವಕೀಲ ವೃತ್ತಿಯನ್ನ ಇವರು ಪ್ರಾರಂಭಿಸ್ತಾರೆ. ಇವರು ಪ್ರಾಕ್ಟೀಸಸ್ಗಳನ್ನ ಶುರು ಮಾಡ್ತಾರೆ ಸ್ನೇಹಿತರೆ. ಇವರು ತೆಗೆದುಕೊಂಡಂತಹ ಕೇಸ್ಗಳು ಸ್ನೇಹಿತರೆ ರೈತ ಪರ ಕೇಸ್ಗಳು, ರೈತರ ಸಮಸ್ಯೆ ವಿರುದ್ಧ ಕೋರ್ಟ್ನಲ್ಲಿ ಕೇಸ್ಗಳನ್ನ ಹಾಕ್ತಾರೆ. ರೈತರ ಪರ ವಕೀಲರು ಅಂತ ಕೂಡ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಕರೆಸ್ಕೊಳ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಮಾಜವಾದಿ ಯುವಜನ ಸಭಾ ಪಕ್ಷವನ್ನು ಕೂಡ ಸೇರ್ಪಡೆಗೊಳ್ತಾರೆ. ಅದಾದ ನಂತರ ಚಳುವಳಿಗಳಲ್ಲಿ ಭಾಗವಹಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತ ಏಳರ ಸಾಲಿನಲ್ಲಿ ಆದಂತಹ ಇಂದಿರಾ ಗಾಂಧಿಯವರ ಒಂದು ಎಮರ್ಜೆನ್ಸಿ ಟೈಮ್, ತುರ್ತು ಪರಿಸ್ಥಿತಿ, ತುರ್ತು ಪರಿಸ್ಥಿತಿಯ ವಿರುದ್ಧ ಕರ್ನಾಟಕದಲ್ಲಿ ಹಲವಾರು ನಾಯಕರುಗಳು ಚಳುವಳಿ ಮಾಡಿದ್ರು, ಹೋರಾಡಿದ್ರು ಅಂತ ಕೇಳ್ತೀವಿ. ಅದರಲ್ಲಿ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಒಬ್ರು ಆ ಚಳುವಳಿಯಲ್ಲಿ ಭಾಗವಹಿಸ್ತಾರೆ ಸ್ನೇಹಿತರೆ. ಇವರು ಕೂಡ ಆ ಚಳುವಳಿಯಲ್ಲಿ ಹೋರಾಟವನ್ನ ಮಾಡ್ತಾರೆ. ಅದಾದ ನಂತರ ಕಾಂಗ್ರೆಸ್ ವಿರುದ್ಧ ಇದ್ದಂತಹ ಪಕ್ಷಗಳು, ಜನತಾ ಪರಿವಾರದ ಪಕ್ಷಗಳು ಅಂತ ಏನಿರ್ತಾರೆ, ಆ ಪಕ್ಷಗಳ ನಾಯಕರ ಕಣ್ಣಿಗೆ ಕಾಣಿಸ್ಕೊಳ್ತಾರೆ. ಆಗ ಇವರು ಕೂಡ ಜನತಾ ಪಕ್ಷವನ್ನ ಸೇರ್ಪಡೆಗೊಳ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಅಧಿಕೃತವಾಗಿ ರಾಜಕೀಯ ಎಂಟ್ರಿಯನ್ನ ಪಡೆದುಕೊಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಲೋಕಸಭೆಗೆ ಕೂಡ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡ್ತಾರೆ, ಸೋಲ್ ಕಾಣಬೇಕಾಗತ್ತೆ.
ಸಾವಿರದ ಒಂಬೈನೂರ ಎಂಬತ್ತಾದ ನಂತರ ಲೋಕದಳ ಪಕ್ಷವನ್ನು ಕೂಡ ಇವರು ಸೇರ್ಪಡೆಗೊಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಇವರು ಸ್ಪರ್ಧೆ ಮಾಡೋಕೆ ಮುಂದಾಗ್ತಾರೆ ಸ್ನೇಹಿತರೆ. ಆಗ ಜನತಾ ಪಾರ್ಟಿ ಮತ್ತು ಲೋಕದಳ ಪಕ್ಷ ಮೈತ್ರಿ ಮಾಡಿಕೊಂಡಂತ ಕಾರಣವಾಗಿ ಇವರಿಗೆ ಟಿಕೆಟ್ ಕೈ ತಪ್ಪುತ್ತೆ. ಇವರಿಗೆ ಆ ಪಕ್ಷದಿಂದ ಟಿಕೆಟ್ ಕೊಡ್ಲಿಕ್ಕಾಗೋದಿಲ್ಲ. ಆಗ ಪಕ್ಷೇತರವಾಗಿ ಸ್ಪರ್ಧೆಯನ್ನ ಮಾಡ್ತಾರೆ. ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಪ್ರಚಂಡ ಗೆಲುವನ್ನ ಸಾಧಿಸ್ತಾರೆ. ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ ಡಿ ದೇವರಾಜೇಗೌಡರ ವಿರುದ್ಧ ಸಾವಿರದ ಐನೂರು ಮತಗಳ ಅಂತರದಲ್ಲಿ ಗೆದ್ದು ಇವರು ವಿಧಾನಸಭೆಯನ್ನ ಪ್ರವೇಶ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಹೆಗ್ಗಡೆಯವರ ಸರ್ಕಾರ ಬಂದಿರುತ್ತೆ. ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿ ಸ್ನೇಹಿತರೆ. ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿ ಅಂದ ತಕ್ಷಣ ಗೊತ್ತಾಗ್ತಿರ್ಬೋದು ನಿಮಗೆ, ಕಾಂಗ್ರೆಸ್ನ ಹೊರತುಪಡಿಸಿದಂತ ಮುಖ್ಯಮಂತ್ರಿ ಅಂದ್ರೆ ಅದು ರಾಮಕೃಷ್ಣ ಹೆಗ್ಗಡೆಯವರು ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಅಧಿಕಾರವನ್ನ ಹಿಡಿದಿರ್ತಾರೆ. ರಾಮಕೃಷ್ಣ ಹೆಗ್ಗಡೆಯವರ ನೇತೃತ್ವದಲ್ಲಿ ಇವರು ಜನತಾ ಪಾರ್ಟಿಯನ್ನು ಕೂಡ ಸೇರ್ಪಡೆಗೊಳ್ತಾರೆ. ಸೇರ್ಪಡೆಗೊಂಡಾದ ನಂತರ ರೇಷ್ಮೆ ಇಲಾಖೆಯ ಮಂತ್ರಿಗಿರಿ ಕೂಡ ಇವರಿಗೆ ಸಿಗುತ್ತೆ. ರಾಮಕೃಷ್ಣ ಹೆಗ್ಗಡೆಯವರ ಸರ್ಕಾರದಲ್ಲಿ ರೇಷ್ಮೆ ಮಂತ್ರಿಯಾಗಿ ಕೆಲಸವನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮತ್ತೆ ಲೋಕಸಭಾ ಚುನಾವಣೆ ಬರುತ್ತೆ. ಜನತಾ ಪಾರ್ಟಿ ಹೀನಾಯವಾದ ಸೋಲನ್ನ ಕಾಣುತ್ತೆ ಸ್ನೇಹಿತರೆ. ಆಗ ರಾಮಕೃಷ್ಣ ಹೆಗ್ಗಡೆಯವರು ಸರ್ಕಾರವನ್ನ ವಿಸರ್ಜನೆ ಮಾಡ್ತಾರೆ. ವಿಸರ್ಜನೆ ಮಾಡಿ ಜನರ ಮುಂದೆ ಮತ್ತೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಆಗ ಮತ್ತೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಪ್ರಚಂಡ ಗೆಲುವನ್ನು ಸಾಧಿಸುವ ಮೂಲಕ ವಿಧಾನಸಭೆಗೆ ಬರ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಮತ್ತೆ ವಿಧಾನಸಭೆಗೆ ಆಯ್ಕೆಯಾಗಿ ಬಂದಾಗ ಇವರಿಗೆ ಎರಡು ಖಾತೆಗಳನ್ನ ಕೊಡ್ಲಾಗತ್ತೆ. ಒಂದು ರೇಷ್ಮೆ ಖಾತೆ ಹಾಗೂ ಪಶು ಸಂಗೋಪನೆ ಖಾತೆಯನ್ನ ಇವರಿಗೆ ಕೊಡ್ಲಾಗುತ್ತೆ. ಹೆಗ್ಗಡೆಯವರ ಸರ್ಕಾರದಲ್ಲಿ ಎರಡು ಖಾತೆಗಳನ್ನ ನಿಭಾಯಿಸ್ತಾ ಇರ್ತಾರೆ. ಆಗ ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರ ಸರಿ ಸುಮಾರಲ್ಲಿ ಒಂದು ಭ್ರಷ್ಟಾಚಾರದ ಆರೋಪ ಬರುತ್ತೆ. ಯಾರ ಮೇಲೆ ಅಂದ್ರೆ ನಮ್ಮ ದೇವೇಗೌಡರ ಮೇಲೆ ಸ್ನೇಹಿತರೆ. ಆಗ ಭ್ರಷ್ಟಾಚಾರದ ಆರೋಪದಡಿ ಮೂರು ಜನ ಸಚಿವರನ್ನ ರಾಮಕೃಷ್ಣ ಹೆಗ್ಗಡೆಯವರು ವಜಾ ಮಾಡ್ಲಿಕ್ಕೆ ಮುಂದಾಗ್ತಾರೆ. ರಾಮಕೃಷ್ಣ ಹೆಗ್ಗಡೆಯವರ ಸರ್ಕಾರದಲ್ಲಿ ಸಚಿವರಾಗಿದ್ದಂತಹ ದೇವೇಗೌಡರು ಮತ್ತು ಗೋವಿಂದ ರಾಜೇಗೌಡರು ಇವ್ರ ಮೇಲೆಲ್ಲ ಭ್ರಷ್ಟಾಚಾರದ ಆರೋಪ ಬರುತ್ತೆ. ಆಗ ಅವರನ್ನೆಲ್ಲ ಸಚಿವರ ಸ್ಥಾನದಿಂದ ವಜಾ ಮಾಡಲಾಗುತ್ತೆ. ಅದಾದ ಕೆಲವೇ ದಿನಗಳಲ್ಲಿ ರಾಮಕೃಷ್ಣ ಹೆಗ್ಗಡೆಯವರ ಮೇಲೂ ಕೂಡ ಟೆಲಿಫೋನ್ ಕದ್ದಾಲಿಕೆ ಆರೋಪ ಬರುತ್ತೆ. ಅವರು ಕೂಡ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕಾಗತ್ತೆ. ಆಗ ಎಸ್ ಆರ್ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನ ಸ್ವೀಕರಿಸ್ತಾರೆ. ಈಗಿನ ಬಸವರಾಜ್ ಬೊಮ್ಮಾಯಿ ಅವರ ತಂದೆ ಎಸ್ ಆರ್ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಸಾರಿಗೆ ಮಂತ್ರಿಯಾಗಿ ಕೂಡ ಇವರು ಕೆಲಸವನ್ನ ಮಾಡ್ತಾರೆ. ನೋಡಿ, ಪಶುಸಂಗೋಪನೆ ಮಂತ್ರಿ, ರೇಷ್ಮೆಯ ಮಂತ್ರಿ, ಈಗ ಸಾರಿಗೆ ಮಂತ್ರಿಯಾಗಿ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಹತ್ತು ತಿಂಗಳಲ್ಲೇನೆ ಎಸ್ ಆರ್ ಬೊಮ್ಮಾಯಿ ಸರ್ಕಾರ ಕೂಡ ಬಿದ್ದೋಗುತ್ತೆ ಸ್ನೇಹಿತರೆ.
ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮತ್ತೆ ಲೋಕಸಭೆಗೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಕೊಪ್ಪಳ ಕ್ಷೇತ್ರದಿಂದ. ಆಗಲೂ ಕೂಡ ಇವರಿಗೆ ಸೋಲಾಗುತ್ತೆ ಸ್ನೇಹಿತರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಇವರನ್ನ ನೇಮಕ ಮಾಡಲಾಗುತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ದೇವೇಗೌಡ ಅವರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ, ಜೆ ಎಚ್ ಪಟೇಲ್ ಅವರು ಉಪಮುಖ್ಯಮಂತ್ರಿ ಆಗ್ತಾರೆ. ಹಣಕಾಸು ಮಂತ್ರಿಯನ್ನಾಗಿ ದೇವೇಗೌಡರು ಮಾಡ್ತಾರೆ. ಆ ಒಂದು ದೇವೇಗೌಡ ಸರ್ಕಾರದಲ್ಲಿ ಪವರ್ಫುಲ್ ಮಿನಿಸ್ಟರ್ ಆಗಿ ಗುರುತಿಸ್ಕೊಳ್ಳೋರು ನಮ್ಮ ಸಿ ಎಂ ಸಿದ್ದರಾಮಯ್ಯನವರು. ಅದಾದ ನಂತರ ದೇವೇಗೌಡರಿಗೆ ಪ್ರಧಾನಮಂತ್ರಿ ಆಗುವಂತಹ ಅವಕಾಶ ಬರುತ್ತೆ. ಆಗ ಯಾರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ಬೇಕು ಅಂತ ದೇವೇಗೌಡರು ನೋಡಿದಾಗ ಅವರ ಕಣ್ಣಿಗೆ ಕಾಣಿಸೋದೇ ಸಿ ಎಂ ಸಿದ್ದರಾಮಯ್ಯನವರು ಸ್ನೇಹಿತರೆ. ಆಗ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ನಾನು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಆಸೆಯನ್ನ ದೇವೇಗೌಡರು ಇಟ್ಕೊಂಡಿರ್ತಾರೆ. ಆದ್ರೆ ಅಲ್ಲಿದ್ದಂತಹ ಕೆಲ ನಾಯಕರುಗಳು ಇದನ್ನ ಒಪ್ಪೋದಿಲ್ಲ. ಸಿದ್ದರಾಮಯ್ಯಗಿಂತ ಎಕ್ಸ್ಪೀರಿಯನ್ಸ್ಡ್ ಅನುಭವ ಇರುವಂತಹ ನಾಯಕರುಗಳಿದ್ದಾರೆ. ಹಾಗೆ ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ ಸಿ ಎಂ ಆಗಿರುವಂತಹ ಜೆ ಎಚ್ ಪಟೇಲ್ ಅವರು ಇದ್ದಾರೆ. ಅವ್ರನ್ನ ನಾವು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತ ನಾಯಕರುಗಳು ವಿರೋಧವನ್ನ ವ್ಯಕ್ತಪಡಿಸಿದಾಗ ಪ್ರಧಾನಮಂತ್ರಿಯಾಗಿ ಹುದ್ದೆಯನ್ನು ಸ್ವೀಕರಿಸಲಿಕ್ಕೆ ಹೊರಟಿದ್ದಂತಹ ದೇವೇಗೌಡರಿಗೆ ಇನ್ನೊಂದು ಆಯ್ಕೆ ಇರೋದಿಲ್ಲ. ಆಗ ಇವ್ರನ್ನ ಉಪಮುಖ್ಯಮಂತ್ರಿಯನ್ನಾಗಿ ಆದ್ರೂ ಮಾಡ್ಲೇಬೇಕು ಅಂತೇಳಿ ಬೇಡಿಕೆ ಇಟ್ಟು ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಸಿ ಎಂ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕಾರ ಮಾಡ್ತಾರೆ. ನೋಡಿ, ದೇವೇಗೌಡರಿಗೆ ಅವತ್ತೇನೆ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಸಿ ಎಂ ಆಗಿ ಮಾಡ್ಬೇಕು ಅನ್ನೋ ಆಸೆಯನ್ನ ಇಟ್ಕೊಂಡಿರ್ತಾರೆ. ಅದಾದ ನಂತರ ಪ್ರಧಾನಮಂತ್ರಿಯಾಗಿ ದೇವೇಗೌಡರು ಹೋಗ್ತಾರೆ. ಇಲ್ಲಿ ಉಪಮುಖ್ಯಮಂತ್ರಿಯಾಗಿ ಕೆಲಸವನ್ನ ಮಾಡ್ತಾರೆ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು. ಪ್ರಧಾನಮಂತ್ರಿಯ ಹುದ್ದೆಯಿಂದ ಮತ್ತೆ ಹಿಂದಿರುಗಿ ಬಂದಾಗ ಕರ್ನಾಟಕ ಸರ್ಕಾರದಲ್ಲಿ ಜೆ ಎಚ್ ಪಟೇಲ್ ಅವರು ಅವರಿಗೆ ಅಧಿಕಾರವನ್ನ ಬಿಟ್ಟುಕೊಡೋದಿಲ್ಲ. ಆಗ ಹುಟ್ಟಿಕೊಳ್ಳೋದೇ secular party, J D S ಅಂತ ಒಂದು ಪಕ್ಷ ಹುಟ್ಕೊಳ್ಳುತ್ತೆ. ಜನತಾದಳ ಸೆಕ್ಯುಲರ್ ಅನ್ನುವಂತ ಒಂದು ಪಕ್ಷವನ್ನ ದೇವೇಗೌಡರು ಕಟ್ತಾರೆ. ಆಗ ಜೆ ಎಚ್ ಪಟೇಲ್ ಅವರ ಸರ್ಕಾರದಲ್ಲಿದ್ದಂತಹ ಸಿ ಎಂ ಸಿದ್ದರಾಮಯ್ಯನವರು, ಹೌಸಿಂಗ್ ಮಿನಿಸ್ಟರ್ ಆಗಿದ್ದಂತಹ ರೇವಣ್ಣವರು, ಸಿ ಎಂ ಇಬ್ರಾಹಿಂ ಅವರು, ಹೀಗೆ ಅನೇಕ ನಾಯಕರುಗಳು ಕೂಡ ಹೊರ ಬರ್ತಾರೆ. ಜೆ ಎಚ್ ಪಟೇಲ್ ಸರ್ಕಾರದಿಂದ ಹೊರಬಂದು ಜೆ ಡಿ ಎಸ್ ಪಕ್ಷವನ್ನ ಸೇರ್ಪಡೆಗೊಳ್ತಾರೆ. ನೋಡಿ ಸ್ನೇಹಿತರೆ, ಅವತ್ತು ಎಂತೆಂಥ ಹುದ್ದೆಗಳನ್ನ ನಿಭಾಯಿಸ್ತಿದ್ದಂತಹ ಸಿ ಎಂ ಸಿದ್ದರಾಮಯ್ಯನವರು ದೇವೇಗೌಡರಿಗೋಸ್ಕರ ಎಲ್ಲವನ್ನು ಕೂಡ ಪದತ್ಯಾಗವನ್ನ ಮಾಡ್ತಾರೆ. ಆ, ಉಪಮುಖ್ಯಮಂತ್ರಿ ಹುದ್ದೆ ಆಗಿರ್ಬೋದು, ಆ ಒಂದು ಹಣಕಾಸು ಮಂತ್ರಿ ಆಗಿರ್ಬೋದು, ಎಲ್ಲ ಹುದ್ದೆಗಳನ್ನ ಕೂಡ ಪದತ್ಯಾಗ ಮಾಡಿ ದೇವೇಗೌಡರಿಗೋಸ್ಕರ ಜನತಾದಳ ಪಕ್ಷವನ್ನ ಬಿಟ್ಟು ಬಂದು ಜನತಾದಳ ಸೆಕ್ಯುಲರ್ನ ಸೇರ್ಪಡೆಗೊಳ್ತಾರೆ. ಆಗ ಎರಡು ಪಕ್ಷಗಳಾಗಿ ಗುರುತಿಸ್ಕೊಳ್ತವೆ, ಒಂದು ಜನತಾದಳ ಯುನೈಟೆಡ್ ಹಾಗೂ ಜನತಾದಳ ಸೆಕ್ಯುಲರ್. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಎರಡು ಭಾಗವಾಗುತ್ತೆ, ಇಬ್ಬಾಗವಾಗುತ್ತೆ ಜನತಾ ಪರಿವಾರ. ಆಗ J D U and J D S ಎರಡು ಪಾರ್ಟಿಗಳಾಗ್ತವೆ ಸ್ನೇಹಿತರೆ. ಜೆ ಡಿ ಯು ಅಂತ ಬಂದ್ರೆ J H Patel, Ramakrishna Hegde, P R Scindia, Nitish Kumar, Sharad Yadav, S R Bommai, ಹೀಗೆ ಸೇರಿದಂತ ನಾಯಕರುಗಳು ಜನತಾದಳ ಯುನೈಟೆಡ್ ಜೊತೆ ಇರ್ತಾರೆ. ಹಾಗೂ ಇನ್ನೊಂದು ಬಣ ಅಂತ ಏನಿದೆ, ಇದು ದೇವೇಗೌಡರ ಬಣ, ಜನತಾದಳ ಸೆಕ್ಯುಲರ್ ಆಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಜೆ ಡಿ you party ಹದಿನೆಂಟು ಸೀಟ್ಗಳನ್ನ ಗೆಲ್ಲುತ್ತೆ, ಜೆ ಡಿ ಎಸ್ ಪಾರ್ಟಿ ಹತ್ತು ಸೀಟ್ಗಳನ್ನ ಗೆಲ್ಲುತ್ತೆ. ಅದಾದ ನಂತರ ಮುಖ್ಯಮಂತ್ರಿಯಾಗಿ ಕರ್ನಾಟಕದಲ್ಲಿ ಎಸ್ ಎಂ ಕೃಷ್ಣ ಅವರು ಬರ್ತಾರೆ ಎರಡ್ ಸಾವಿರದ ನಾಲ್ಕರಲ್ಲಿ. ಸ್ನೇಹಿತರೆ, ಇದೊಂದು ಅಂತಿಮ ಒಂದು ಘಟ್ಟ. ಇಲ್ಲಿಗೆ ಎಲ್ಲ ಪಕ್ಷಗಳು ಕೂಡ ಅಳಿದು ಹೋಗ್ತವೆ, ನಶಿಸಿ ಹೋಗ್ತವೆ. ಎರಡ್ ಸಾವಿರದ ನಾಲ್ಕರ ಅಷ್ಟೊತ್ತಿಗೆ ಎಷ್ಟೊಂದು ಪಕ್ಷಗಳು ಇರ್ತಾವಲ್ಲ, ಎಷ್ಟೋ ಪಕ್ಷಗಳು ಅಳಿದು ಹೋಗುವಂತ ಕಾಲ. ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಹೆಮ್ಮರವಾಗಿ ಬೆಳಿಲಿಕ್ಕೆ ಶುರುವಾಗಿರುತ್ತೆ. ಪಕ್ಷವನ್ನ ಯಡಿಯೂರಪ್ಪನವರು ಕಟ್ಟುತ್ತಾ ಕಟ್ಟುತ್ತಾ ಹಂತ ಹಂತವಾಗಿ ಬರ್ತಾ ಇರ್ತಾರೆ. ಎರಡ್ ಸಾವಿರದ ನಾಲ್ಕರ ಅಷ್ಟೊತ್ತಿಗೆ ಇಲ್ಲಿ ಕರ್ನಾಟಕದಲ್ಲಿ ಹೆಸರಾಗಿ ಉಳಿಯುವಂತಹದ್ದು ಕಾಂಗ್ರೆಸ್ ಹಾಗೂ ಬಿಜೆಪಿ ಮತ್ತು Janata Dal, J D S party ಮಾತ್ರ ಉಳ್ಕೊಳ್ತವೆ ಸ್ನೇಹಿತರೆ. ಎರಡ್ ಸಾವಿರದ ನಾಲ್ಕರ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಯಾವುದೇ ಸರ್ಕಾರಕ್ಕೆ ಬಹುಮತ ಬರೋದಿಲ್ಲ. ಆಗ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು, ಯಾವ ಪಕ್ಷ ಅಧಿಕಾರವನ್ನ ಹಿಡಿಬೇಕು ಅಂತ ಲೆಕ್ಕಾಚಾರವನ್ನ ಹಾಕ್ತಾ ಇರುವಾಗ ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷ ಜೆ ಡಿ ಎಸ್ ಅವರ ಒಂದು ಮೈತ್ರಿಯನ್ನ ಕೇಳುತ್ತೆ, ಮೈತ್ರಿಯ ಬೇಡಿಕೆಯನ್ನ ಇಡುತ್ತೆ. ಆಗ ದೇವೇಗೌಡರ ಆಟ ಶುರು ಆಗುತ್ತೆ ಸ್ನೇಹಿತರೆ. ದೇವೇಗೌಡರ ಬಳಿ ಬಂದಾಗ ದೇವೇಗೌಡರು ಹೇಳ್ತಾರೆ, ನಾನು ಯಾರನ್ನ ಹೇಳ್ತೇನೆ ಅವ್ರನ್ನೇ ಮುಖ್ಯಮಂತ್ರಿ ಮಾಡ್ಬೇಕು ಅಂತ. ಆಗ ಅದಕ್ಕೆ ಮಣಿದಂತ ಕಾಂಗ್ರೆಸ್ ಸರ್ಕಾರ ಒಪ್ಕೊಳ್ಳುತ್ತೆ. ಆಗ ಒಂದು ಅವಕಾಶ ಇತ್ತು ಸ್ನೇಹಿತರೆ, ಸಿ ಎಂ ಸಿದ್ದರಾಮಯ್ಯನವ್ರನ್ನ ಅಂದೇ ದೇವೇಗೌಡರು ಮುಖ್ಯಮಂತ್ರಿ ಮಾಡ್ಬೋದಾಗಿತ್ತು. ಆದ್ರೆ ಅವತ್ತ ನೋಡಿ, ಈ ರಾಜಕೀಯ ಚದುರಂಗದ ಆಟದಲ್ಲಿ ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗ್ಬೇಕಾಗತ್ತೆ. ಉಪಮುಖ್ಯಮಂತ್ರಿಯಾಗಿ ಸಿ ಎಂ ಸಿದ್ದರಾಮಯ್ಯನವರು ಪದಗ್ರಹಣವನ್ನ ಸ್ವೀಕಾರ ಮಾಡ್ಬೇಕಾಗತ್ತೆ. ಅವಾಗ್ಲೇನೆ ಒಂದು ಭಿನ್ನಾಭಿಪ್ರಾಯ ಉಟ್ಕೊಳ್ಳುತ್ತೆ ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಹಾಗೂ ದೇವೇಗೌಡರಿಗೂ. ಅದು ಯಾಕೆ ದೇವೇಗೌಡರಿಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರನೇ ಸಾಲಿನಲ್ಲಿ ಇದ್ದಂತಹ ಒಂದು ಆಸೆ, ಸಿದ್ದರಾಮಯ್ಯನವ್ರನ್ನ ಬೆಳೆಸ್ಬೇಕು ಅನ್ನೋ ಆಸೆ ಯಾಕೆ ಎರಡ್ ಸಾವಿರದ ನಾಲ್ಕು, ಐದು, ಆರರ ಅಷ್ಟೊತ್ತಿಗೆ ಯಾಕೆ ಅದು ಕರಗಿ ಹೋಯ್ತು ಅಂತ ಇಂದಿಗೂ ನಿಗೂಢ ಸ್ನೇಹಿತರೆ. ಎಲ್ಲರಲ್ಲೂ ಕಾಡ್ತಾ ಇರೋದು ಅದೇ ಒಂದು ಪ್ರಶ್ನೆ ಸ್ನೇಹಿತರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಹಣಕಾಸು ಮಂತ್ರಿ ಕೂಡ ಆಗ್ತಾರೆ ಸಿ ಎಂ ಸಿದ್ದರಾಮಯ್ಯನವರು. ಉಪಮುಖ್ಯಮಂತ್ರಿ ಹುದ್ದೆ ಹಾಗೂ ಹಣಕಾಸು ಸಚಿವರಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಎರಡ್ ಸಾವಿರದ ಐದರಲ್ಲಿ ಒಂದು ಅಹಿಂದ ಸಮಾವೇಶವನ್ನ ಮಾಡಬೇಕು, ಒಂದು ದೊಡ್ಡ ರ್ಯಾಲಿಯನ್ನ ಮಾಡಬೇಕು, ಅದು ಹುಬ್ಬಳ್ಳಿಯಲ್ಲಿ ಅಂತ ಸಿ ಎಂ ಸಿದ್ದರಾಮಯ್ಯನವರು ಮುಂದಾಗ್ತಾರೆ. ಆಗ ಆ ಸಮಾವೇಶವನ್ನ ಮಾಡ್ಲಿಕ್ಕೆ ಕೆಲ ನಾಯಕರುಗಳು ಒಪ್ಪೋದಿಲ್ಲ ಸ್ನೇಹಿತರೆ. ಅದರಲ್ಲಿ ಪೈಕಿ ದೇವೇಗೌಡರು ಕೂಡ ಒಪ್ಪಲಿಲ್ಲ ಅಂತ ಇವತ್ತಿಗೂ ಸುದ್ದಿ ಇದೆ. ಆ ಸಮಾವೇಶವನ್ನ ಮಾಡಲೇಬೇಕು ಅಂತ ಹಠವನ್ನ ಹಿಡಿದಿರ್ತಾರೆ ಸಿ ಎಂ ಸಿದ್ದರಾಮಯ್ಯನವರು. ಅಹಿಂದ ಸಮಾವೇಶ ಅಂದ್ರೆ ಏನು ಅಂತ ಇವತ್ತು ಎಷ್ಟೋ ಜನ ಕೇಳ್ತಾ ಇರ್ತಾರೆ. ಅದು ಸಿದ್ದರಾಮಯ್ಯ ಜೀವನದ ಒಂದು ದೊಡ್ಡ ಐತಿಹಾಸಿಕ ಒಂದು ಇತಿಹಾಸವನ್ನ ಇಟ್ಕೊಂಡಿರುವಂತ ಒಂದು ಸಮಾವೇಶ ಸ್ನೇಹಿತರೆ. ಅವರ ರಾಜಕೀಯ ಜೀವನವನ್ನ ಬದಲಾಯಿಸಿದ ಒಂದು ಸಮಾವೇಶ ಅಂತ ಹೇಳ್ಬೋದು. ಏನಿದು ಅಹಿಂದ? ಎಲ್ರಿಗೂ ಅನ್ನಿಸ್ತಿರ್ಬೋದಲ್ವಾ? ಅಹಿಂದ ಅಂದ್ರೆ ಸ್ನೇಹಿತರೆ, ಹ ಅಂದ್ರೆ ಅಲ್ಪಸಂಖ್ಯಾತರು, ಈ ಅಂದ್ರೆ ಹಿಂದುಳಿದವರು, ದಾ ಅಂದ್ರೆ ದಲಿತರು, ಇವ್ರನ್ನೆಲ್ಲ ಒಳಗೊಂಡಂತಹ ಸಮಾವೇಶವನ್ನ ಮಾಡ್ಬೇಕು ಅಂತ ಸಿದ್ದರಾಮಯ್ಯ ಮುಂದಾಗ್ತಾರೆ. ಆಗ ಆ ಸಮಾವೇಶಕ್ಕೆ ಎಷ್ಟೇ ಅಡ್ಡಿ ಆತಂಕಗಳು ಬಂದ್ರೂ ಕೂಡ ಆ ಸಮಾವೇಶವನ್ನ ಮಾಡೇ ತೀರ್ತಾರೆ ಸಿ ಎಂ ಸಿದ್ದರಾಮಯ್ಯನವರು ಸ್ನೇಹಿತರೆ. ಆಗ ನೋಡಿ ಸ್ನೇಹಿತರೆ, ಎಲ್ಲವನ್ನ ಕಳ್ಕೊಳ್ಳಿಕ್ ಶುರು ಮಾಡ್ತಾರೆ. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಸರ್ಕಾರದ ಸಿ ಎಲ್ ಪಿ ನಾಯಕರಾಗಿರ್ತಾರೆ, ಉಪ ಮುಖ್ಯಮಂತ್ರಿ ಆಗಿರ್ತಾರೆ, ಹಣಕಾಸು ಮಂತ್ರಿ ಆಗಿರ್ತಾರೆ. ನೋಡಿ, ಆ ಒಂದೇ ಒಂದು ಸಮಾವೇಶದಿಂದ ಎಲ್ಲವನ್ನ ಕಳೆದುಕೊಳ್ಳಿಕ್ ಶುರು ಮಾಡ್ತಾರೆ. ಮೊದಲು ಕಳ್ಕೊಂಡಿದ್ದು ಸಿ ಎಲ್ ಪಿ ನಾಯಕನ ಸ್ಥಾನ, ಎರಡನೇದಾಗಿ ಮಿನಿಸ್ಟರ್ ಸ್ಥಾನವನ್ನ ಕಳೆದುಕೊಳ್ತಾರೆ, ಮೂರನೇದಾಗಿ ಉಪ ಮುಖ್ಯಮಂತ್ರಿ ಸ್ಥಾನವನ್ನು ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ. ಈ ಒಂದು ಪತ್ರವನ್ನ ಬರೀತಾರೆ ದೇವೇಗೌಡರು, ಇವ್ರನ್ನ ಉಪಮುಖ್ಯಮಂತ್ರಿಯಿಂದ ವಜಾ ಮಾಡಿ ಅಂತ ಧರ್ಮ್ ಸಿಂಗ್ಗೆ ಪತ್ರವನ್ನ ಬರೆದಿದ್ರು ಅಂತ ಇವತ್ತಿಗೂ ಕೂಡ ಹೇಳ್ತಾರೆ. ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿರೋದೇ ಜೆ ಡಿ ಎಸ್ ಅವರ ಮೈತ್ರಿಯಿಂದ. ಜೆ ಡಿ ಎಸ್ ಅವರೇ ಪತ್ರ ಬರೆದಿದ್ದಾರೆ. ಯಾರು? ರಾಷ್ಟ್ರೀಯ ಅಧ್ಯಕ್ಷರು. ಆಗ ಅವ್ರ ಮಾತು ಕೇಳಲೇಬೇಕಲ್ವಾ? ಸೊ ವಜಾ ಮಾಡ್ತಾರೆ. ವಜಾ ಮಾಡಿದ ನಂತರ ಸುಮ್ಮನೆ ಕುಳಿತುಕೊಂಡ್ರ ಸಿದ್ದರಾಮಯ್ಯನವರು? ಖಂಡಿತ ಇಲ್ಲ ಸ್ನೇಹಿತರೆ. ಆಗ ಒಂದು ಪಕ್ಷವನ್ನ ಕಟ್ತಾರೆ. ಇನ್ನೊಂದು ಪ್ರಾದೇಶಿಕ ಪಕ್ಷ ಹುಟ್ಕೊಳ್ಳುತ್ತೆ ಕರ್ನಾಟಕದಲ್ಲಿ. ಅದರ ಹೆಸರು ಅಖಿಲ ಭಾರತ ಪ್ರಗತಿಪರ ಜನತಾದಳ ಪಕ್ಷ ಸ್ನೇಹಿತರೆ. ಆ ಪಕ್ಷದಿಂದ ಅಲ್ಲಿ ಬರುವಂತಹ ನಗರಸಭೆ, ಪುರಸಭೆ ಚುನಾವಣೆಗಳಿಗೆ ಅಭ್ಯರ್ಥಿಗಳನ್ನ ಸಿ ಎಂ ಸಿದ್ದರಾಮಯ್ಯನವರು ಹಾಕ್ತಾರೆ. ಅಷ್ಟೊಂದು ಜನರ ಮನಸ್ಸನ್ನ ಮುಟ್ಟುವಲ್ಲಿ ವಿಫಲವಾಗುತ್ತೆ. ಆದ್ರೂ ಕೂಡ ಕೆಲ ಕ್ಷೇತ್ರಗಳಲ್ಲಿ, ಗೆದ್ದಂತ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಬೆಂಬಲವನ್ನ ಮಾಡ್ತಾರೆ. ಕಾಂಗ್ರೆಸ್ಗೆ ಬೆಂಬಲವನ್ನ ಕೊಟ್ಟಾಗ, ಕಾಂಗ್ರೆಸ್ ಸಿ ಎಂ ಸಿದ್ದರಾಮಯ್ಯನವರ ಬೆಂಬಲವನ್ನ ಪಡೆದಾಗ ಸುಮ್ಮನೆ ಇರ್ಲಿಕ್ಕಾಗತ್ತಾ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ? ತನ್ನ ಮಾತನ್ನ ಕೇಳದೇ ಇರುವಂತಹ ಸಿ ಎಂ ಸಿದ್ದರಾಮಯ್ಯನವರು, ನಾವು ಉಚ್ಚಾಟನೆ ಮಾಡಿದೀವಿ, ಎಲ್ಲ ಅಧಿಕಾರಗಳಿಂದ ಅವ್ರನ್ನ ವಜಾವನ್ನ ಮಾಡಿದೀವಿ, ಆ ಒಂದು ಪಾರ್ಟಿಯ ಸಪೋರ್ಟ್ ನ ತೆಗೆದುಕೊಳ್ತಿದ್ದಾರೆ ಅಂತ ಕ್ಷಿಪ್ರ ಕ್ರಾಂತಿಯನ್ನ ಸೃಷ್ಟಿಸ್ತಾರೆ ಕುಮಾರಸ್ವಾಮಿ ಅವರು. ಏನದು ಅಂದ್ರೆ, ಈ ಸಿ ಎಂ ಸಿದ್ದರಾಮಯ್ಯನವರ ಬೆಂಬಲವನ್ನ ಪಡೆದಿರುವಂತಹ ಕಾಂಗ್ರೆಸ್ ನಮಗೆ ಬೇಡ, ನಾವು ಈಗ ಈ ಕಾಂಗ್ರೆಸ್ ಜೊತೆ ಯಾವುದೇ ತರದ ಮೈತ್ರಿಯನ್ನ ಮುಂದುವರಿಸೋದಿಲ್ಲ ಅಂತೇಳಿ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಆಗ ಅವರಿಗೆ ಕಣ್ಣಿಗೆ ಕಾಣಿಸಿದ್ದು ಇನ್ನೊಬ್ಬ ನಾಯಕ, ಅಧಿಕಾರಕ್ಕಾಗಿ ಕಷ್ಟಪಟ್ಟು ನಲವತ್ತು ಐವತ್ತು ವರ್ಷಗಳಿಂದ ಪಕ್ಷವನ್ನ ಕಟ್ತಾ ಬಂದಂತಹ ನಾಯಕ ಕಾಣಿಸ್ಕೊಳ್ತಾರೆ ಯಡಿಯೂರಪ್ಪನವರು. ಯಡಿಯೂರಪ್ಪನವರ ಜೊತೆ ಕುಮಾರಸ್ವಾಮಿ ಅವರು ಟ್ವೆಂಟಿ ಟ್ವೆಂಟಿ ಸರ್ಕಾರವನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಈ ಎಷ್ಟೋ ಸೋಲುಗಳನ್ನ ಕಂಡಂತವ್ರು, ಎಷ್ಟೋ ಪದವಿಗಳನ್ನ ನೋಡಿದಂತ ಸಿ ಎಂ ಸಿದ್ದರಾಮಯ್ಯನವರು ಸುಮ್ಮನೆ ಇರ್ತಾರ? ಖಂಡಿತ ಸುಮ್ಮನೆ ಇರಲ್ಲ. ಯಡಿಯೂರಪ್ಪನವರ ಜೊತೆ ಕುಮಾರಸ್ವಾಮಿ ಅವರು ಹೋದಾಗ ಇಲ್ಲಿ ಕಾಂಗ್ರೆಸ್ನ ಸರ್ಕಾರ ಪತನಗೊಳ್ಳುತ್ತೆ. ಕಾಂಗ್ರೆಸ್ನ ಸರ್ಕಾರ ಪತನವಾದಾಗ ಮುನ್ನೆಲೆಗೆ ಬರೋರು ಯಾರು ಹೇಳಿ? ರಾಷ್ಟ್ರೀಯ ನಾಯಕರುಗಳು. ರಾಷ್ಟ್ರೀಯ ನಾಯಕರುಗಳು ಮುನ್ನೆಲೆಗೆ ಬರ್ತಾರೆ. ಸೋನಿಯಾ ಗಾಂಧಿಯವರು ದೆಹಲಿಗೆ ಬರುವಂತೆ ಸಿದ್ದರಾಮಯ್ಯನವರಿಗೆ ಆಹ್ವಾನವನ್ನ ಕೊಡ್ತಾರೆ, ಇನ್ವಿಟೇಷನ್ ನ ಕೊಡ್ತಾರೆ. ಸಿ ಎಂ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗ್ತಾರೆ. ದೆಹಲಿಗೆ ಹೋಗಿ ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆಗೊಳ್ತಾರೆ. ಕಾಂಗ್ರೆಸ್ ಸೇರ್ಪಡೆ ಆದ ನಂತರ ಬಂದ್ಬಿಟ್ಟು ಏನು ಜೆ ಡಿ ಎಸ್ ಪಕ್ಷಕ್ಕೆ ಎಲ್ಲ ಹುದ್ದೆಗಳಿಗೆ ಅವರು ರಾಜೀನಾಮೆ ಕೊಡ್ತಾರೆ. ಶಾಸಕನ ಹುದ್ದೆಗೂ ಕೂಡ ರಾಜೀನಾಮೆಯನ್ನ ಕೊಟ್ಟು ಮರು ಚುನಾವಣೆಗೆ ಹೋಗ್ತಾರೆ ಸ್ನೇಹಿತರೆ. ಮರು ಚುನಾವಣೆಗೆ ಹೋದಾಗ ನೋಡಿ ಹೇಗಿತ್ತು ಗೊತ್ತಾ ಅವರ ಸವಾಲು. ಅವತ್ತಿನ ಸವಾಲನ್ನ ಯಾರು ಫೇಸ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ನೀವು ಬೇರೆ ಬೇರೆ ನಾಯಕರನ್ನ ನೋಡ್ತಾ ಇದ್ದೀರಾ, ಮೂರು ಪಾರ್ಟಿಯವರು ಒಂದಾದ್ರು, ಅಷ್ಟು ಜನ ದೊಡ್ಡ ದೊಡ್ಡ ನಾಯಕರುಗಳು ಒಂದಾದ್ರು ಸೋಲಿಸ್ಲಿಕ್ಕೆ ಅಂತ. ಅವತ್ತು ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಂತಹ ಕುಮಾರಸ್ವಾಮಿ ಅವರಾಗಿರ್ಬೋದು, ಹಾಗೂ ಉಪಮುಖ್ಯಮಂತ್ರಿಯಾಗಿದ್ದಂತಹ ಯಡಿಯೂರಪ್ಪನವರಾಗಿರ್ಬೋದು, ಮಾಜಿ ಪ್ರಧಾನಿಯಾಗಿದ್ದಂತಹ ದೇವೇಗೌಡರು ಏನಾದ್ರೂ ಮಾಡಿ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಸೋಲಿಸ್ಲೇಬೇಕು ಅಂತ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮನೆ ಮನೆಗೂ ತೆರಳಿ ಪ್ರಚಾರವನ್ನ ಮಾಡ್ತಾರೆ. ಆದ್ರೂ ನೋಡಿ ಅಲ್ಲಿನ ಒಂದು ಜನ ಅವ್ರನ್ನ ಕೈ ಬಿಡೋದಿಲ್ಲ. ಆ ಒಂದು ಚುನಾವಣೆಯಲ್ಲಿ ಕೇವಲ ಇನ್ನೂರ ಐವತ್ತೇಳು ಮತಗಳ ಅಂತರದಿಂದ ಅವರು ಗೆದ್ದು ಬೀಗ್ತಾರೆ. ಸಿ ಎಂ ಸಿದ್ದರಾಮಯ್ಯ ಅವತ್ತು ಸೋತಿದ್ರೆ ಅವರ ರಾಜಕೀಯ ಅಲ್ಲಿಗೆ ಫುಲ್ ಸ್ಟಾಪ್ ಅಂತ ಆಗ್ತಿತ್ತು. ಆ ಒಂದು ಚುನಾವಣೆ ರಾಜಕೀಯ ಮರು ಜೀವವನ್ನ ಕೊಡುತ್ತೆ. ಅಲ್ಲಿಂದ ಮತ್ತೆ ಹುಟ್ಟಿಕೊಳ್ಳುತ್ತಾರೆ. ಅಲ್ಲಿಂದ ಅವರು ಬಂದಂತ ಸ್ಪೀಡ್ ಹೇಗಿದೆ ಅಂದ್ರೆ ಸ್ನೇಹಿತರೆ, ಅದು ಒಂದು ರಣರೋಚಕ. ಯಾವುದೇ ಸಿನಿಮೆಯ ರೀತಿಗೂ ಕೂಡ ಇದು ಕಡಿಮೆ ಇಲ್ಲ ಸ್ನೇಹಿತರೆ. ಆ ಗೆದ್ದಾದ ನಂತರ ಎರಡ್ ಸಾವಿರದ ಎಂಟರ ಚುನಾವಣೆ ಬರುತ್ತೆ. ಕಾಂಗ್ರೆಸ್ ಅವರನ್ನ ರಾಜ್ಯದ ಒಂದು ಚುನಾವಣಾ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಕೂಡ ನೇಮಕಗೊಂಡು ಅವ್ರನ್ನ ಮುನ್ನೆಲೆಗೆ ತರ್ತಾರೆ. ಸಿ ಎಂ ಸಿದ್ದರಾಮಯ್ಯರವರ ನಾಯಕತ್ವದ ಗುಣ ನೋಡಿದ್ದಂತಹ ಕಾಂಗ್ರೆಸ್ ಅವ್ರನ್ನ ಮುನ್ನೆಲೆಗೆ ತರ್ತಾರೆ. ಆಗ ಎರಡ್ ಸಾವಿರದ ಎಂಟರಲ್ಲೂ ಕೂಡ ಯಾವುದೇ ಸರ್ಕಾರಕ್ಕೆ ಬಹುಮತ ಬರೋದಿಲ್ಲ. ಯಡಿಯೂರಪ್ಪನವರ ಸರ್ಕಾರ ತುಂಬಾ ಬಹುಮತಕ್ಕೆ ಹತ್ತಿರವಿದ್ದ ಕಾರಣ ಪಕ್ಷೇತರರನ್ನ ಕರೆದುಕೊಂಡು ಸರ್ಕಾರವನ್ನ ರಚನೆ ಮಾಡುತ್ತೆ. ಅದಾದ ನಂತರ ಎರಡ್ ಸಾವಿರದ ಒಂಬತ್ತರಲ್ಲಿ ವಿರೋಧ ಪಕ್ಷ ನಾಯಕರಾಗಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಆಯ್ಕೆ ಆಗ್ತಾರೆ ಕಾಂಗ್ರೆಸ್ನಿಂದ. ಕಾಂಗ್ರೆಸ್ನಿಂದ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆ ಆದ ನಂತರ ಸ್ನೇಹಿತರೆ, ಸದನದಲ್ಲಿ ಸಿದ್ದು ಗರ್ಜಿಸಿದ್ರೆ ಸದನ ಅಷ್ಟೇ ನಡುಗಲ್ಲ, ಕರ್ನಾಟಕವೇ ನಡುಗುತ್ತೆ ಅಂತ ಮಾತು ಶುರುವಾಗುತ್ತೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಅವರ ಒಂದು ವಿರೋಧ ಪಕ್ಷದ ನಾಯಕರಾಗಿ ಕಾರ್ಯವನ್ನ ಶುರು ಮಾಡಿದ ನಂತರ ಎರಡ್ ಸಾವಿರದ ಹತ್ತರಲ್ಲಿ ಸ್ನೇಹಿತರೆ, ವಿಧಾನಸೌಧದಲ್ಲಿ ಒಂದು ವಿಷಯ ಚರ್ಚೆಗೆ ಬರುತ್ತೆ. ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆಯ ವಿರುದ್ಧ ಸದನದಲ್ಲಿ ಮಾತು ಶುರುವಾಗುತ್ತೆ. ಮಾತಿನ ಚಕಮಕಿ ನಡೆಯುತ್ತೆ. ಜನಾರ್ದನ್ ರೆಡ್ಡಿ ಹಾಗೂ ಸಿದ್ದರಾಮಯ್ಯನವರ ಒಂದು ಮಾತಿನ ಚಕಮಕಿಯಲ್ಲಿ ನೀವು ಬಳ್ಳಾರಿಗೆ ಬನ್ನಿ ನೋಡ್ಕೊಳ್ತೀವಿ ಅಂತ ಜನಾರ್ದನ್ ರೆಡ್ಡಿ ಅವರು ಹೇಳ್ತಾರೆ. ಆಗ ತೋಳನ್ನ ತಟ್ಟಿ ತೊಡೆಯನ್ನ ತಟ್ಟಿ ನಾವು ಬಳ್ಳಾರಿಗೆ ಬರ್ತೇವೆ ಅಂತ ಹೇಳಿ ಕರೆ ಕೊಟ್ಟು ಸಿ ಎಂ ಸಿದ್ದರಾಮಯ್ಯನವರು ಪಾದಯಾತ್ರೆಯನ್ನ ಮಾಡ್ತಾರೆ. ಸ್ನೇಹಿತರೆ, ಮುನ್ನೂರ ಹತ್ತು ಕಿಲೋಮೀಟರ್ಗಳ ಪಾದಯಾತ್ರೆ ಅವರ ಒಂದು ರಾಜಕೀಯ ಜೀವನದಲ್ಲಿ ಬರೆದಿಡುವಂಥದ್ದು, ಇತಿಹಾಸದಲ್ಲಿ ಬರೆದಿಡುವಂತ ಒಂದು ಪಾದಯಾತ್ರೆಯನ್ನ ಮಾಡ್ತಾರೆ. ಅವತ್ತು ಹೊರಹೊಮ್ತಾರೆ, ಕರ್ನಾಟಕದಲ್ಲಿ ಎಲ್ಲರ ಗಮನವನ್ನ ಸೆಳೀತಾರೆ, ಎಲ್ಲರ ಮನಸ್ಸನ್ನ ಮುಟ್ತಾರೆ ಸಿ ಎಂ ಸಿದ್ದರಾಮಯ್ಯನವರು ಸ್ನೇಹಿತರೆ. ಆ ಒಂದು ಪಾದಯಾತ್ರೆ ಇಂದಿಗೂ ಕೂಡ ಜೀವಂತ, ಯಾರು ಮರೀಲಿಕ್ಕಾಗೋದಿಲ್ಲ. ಆ ಪಾದಯಾತ್ರೆಯನ್ನ ಮಾಡಿ ಬಳ್ಳಾರಿಯಲ್ಲಿ ಒಂದು ಸಮಾವೇಶವನ್ನ ಮಾಡಿ ಗರ್ಜಿಸ್ತಾರೆ ಸ್ನೇಹಿತರೆ. ಅದಾದ ನಂತರ ಬಂದಂತಹ ಎರಡ್ ಸಾವಿರದ ಹದಿನಾಲ್ಕರ ಎಲೆಕ್ಷನ್ ನಲ್ಲಿ ಬಹುಮತದಿಂದ ನೂರ ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಗೆದ್ದು C M ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪಟ್ಟವನ್ನ ಸ್ವೀಕಾರ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಇದು ಒಂದು ಸಿನಿಮೆಯ ರೀತಿ ಅಂತ ಅನ್ನಿಸ್ಬೋದು. ಅಷ್ಟು ಗರ್ಜನೆ, ಅಷ್ಟೊಂದು ಗೆಲುವು, ಅಷ್ಟೊಂದು ಸೋಲು ಎಲ್ಲವನ್ನ ನೋಡಿದಂತ ಸಿ ಎಂ ಸಿದ್ದರಾಮಯ್ಯನವರು ಐದು ವರ್ಷಗಳ ಪೂರ್ಣಾವಧಿ ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಯಾವುದೇ ಪಕ್ಷಗಳು ಕೂಡ ಬಹುಮತಕ್ಕೆ ಬರೋದಿಲ್ಲ. ಆಗ್ಲೂ ಕೂಡ ಕಾಂಗ್ರೆಸ್ ಜೆ ಡಿ ಎಸ್ ಜೊತೆ ಮೈತ್ರಿಯನ್ನ ಮಾಡ್ಬೇಕಾಗತ್ತೆ. ಅವರ ಮನಸ್ಸಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಯಾರಿಂದ ತನ್ನ ಅಧಿಕಾರಗಳನ್ನೆಲ್ಲ ಕಳ್ಕೊಂಡೆ ಅವ್ರನ್ನ ಮುಖ್ಯಮಂತ್ರಿಯನ್ನಾಗಿ ನೋಡ್ಬೇಕು ಅಂತ ಹೇಳಿ ಅವರ ಪಕ್ಷದಲ್ಲಿ ಯಾವುದೇ ಹುದ್ದೆಗಳನ್ನು ಕೂಡ ಸಿ ಎಂ ಸಿದ್ದರಾಮಯ್ಯನವರು ತೆಗೆದುಕೊಳ್ಳೋದಿಲ್ಲ, ಯಾವುದೇ ಮಿನಿಸ್ಟರ್ ಗಿರಿಯನ್ನು ತೆಗೆದುಕೊಳ್ಳೋದಿಲ್ಲ, ಯಾವುದೇ ಒಂದು ನಾಯಕರ ಸ್ಥಾನವನ್ನು ಕೂಡ ನನಗೆ ಬೇಡ ಅಂತ ಹೇಳ್ತಾರೆ. ಯಾಕೆಂದ್ರೆ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರು ಇರ್ತಾರೆ. ಅದಾದ ನಂತರ ಲೋಕಸಭೆ ಚುನಾವಣೆ ಬರುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿಯಾಗಿ ಸ್ಪರ್ಧೆಗಿಳಿಸ್ತಾರೆ. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಹೀನಾಯ ಸೋಲು ಕಾಣಬೇಕಾಗತ್ತೆ. ಲೋಕಸಭೆಯ ಎಲೆಕ್ಷನ್ ನಂತರ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳುತ್ತೆ, ಯಡಿಯೂರಪ್ಪ ಸರ್ಕಾರ ಬರುತ್ತೆ. ಆಗ ಯಡಿಯೂರಪ್ಪ ಸರ್ಕಾರದ ವೈಫಲ್ಯಗಳನ್ನ ಎತ್ತಿ ಹಿಡಿಯುವಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಸಿ ಎಂ ಸಿದ್ದರಾಮಯ್ಯನವರು ಮತ್ತೆ ಮುನ್ನೆಲೆಗೆ ಬರ್ತಾರೆ. ಈಗ ಕೂಡ ಅವ್ರನ್ನ ಕರೆಯೋದು ಮಾಸ್ ಲೀಡರ್ ಅಂತ ಸ್ನೇಹಿತರೆ. ಇವತ್ತಿಗೂ ಕರ್ನಾಟಕದ ಜನ ಕರೆಯೋದು ಛಲ ರಾಮಯ್ಯ, ಛಲ ಬಿಡದ ರಾಮಯ್ಯ, ಇನ್ನು ಪ್ರೀತಿಯಿಂದ ಸಿದ್ದು ಅಂತ ಕರೀತಾರೆ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಚಂಡ ಗೆಲುವನ್ನು ಸಾಧಿಸುವಲ್ಲಿ ಪ್ರಮುಖ ಪಾತ್ರವನ್ನ ಸಿ ಎಂ ಸಿದ್ದರಾಮಯ್ಯನವರು ನಿಭಾಯಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದು ಈಗ ಎರಡೂವರೆ ವರ್ಷ ಪೂರ್ಣಗೊಳಿಸಿದ್ದಾರೆ. ಈಗಲೂ ಕೂಡ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿರ್ತಾರೆ ಅಂತ ಕರ್ನಾಟಕದ ಜನ ಮಾತಾಡ್ತಾ ಇದ್ದಾರೆ, ಎಲ್ಲ ನಾಯಕರುಗಳು ಕೂಡ ಮಾತಾಡ್ತಾ ಇದ್ದಾರೆ. ನೋಡಿ, ಎಷ್ಟು ಸೋಲುಗಳನ್ನ ಕಂಡ್ರು, ಎಷ್ಟೊಂದು ಪದವಿಗಳನ್ನ ಅನುಭವಿಸಿದ್ರು. ಇವರ ಒಂದು ಜೀವನ ಎಲ್ಲರಿಗೂ ಪಾಠ ಸ್ನೇಹಿತರೆ. ಸೋತ್ವಿ, ನಮ್ ಕೈಲಿ ಏನು ಆಗೋದಿಲ್ಲ ಅಂದಾಗ ಇವ್ರನ್ನ ನೆನಪಿಸ್ಕೊಳ್ಳಿ, ನೀವು ಮತ್ತೆ ಗೆಲ್ತೀರಾ. ಏನು ಎಲ್ಲವನ್ನ ಕಳೆದುಕೊಂಡಿವಿ ಅಂದಾಗ ಇವ್ರನ್ನ ನೆನಪಿಸ್ಕೊಳ್ಳಿ, ಮತ್ತೆ ಎಲ್ಲವನ್ನು ಗಳಿಸುವಂತಹ ಒಂದು ಹುಮ್ಮಸ್ಸು, ಚೈತನ್ಯ ನಿಮ್ಮಲ್ಲಿ ಬರುತ್ತೆ. ಇವರ ಜೀವನ ಕತೆ ನಿಮ್ಗೆ ಇಷ್ಟವಾಗಿದ್ರೆ ಈ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚೆಚ್ಚು ವಿಷಯಗಳನ್ನ ಮಾಡ್ಲಿಕ್ಕೆ ನಮಗೂ ಕೂಡ ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ತಾ ಈ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಬಾಯ್ ಬಾಯ್.